95.
3,95,000 ಹೇಳ್ತೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 3,75,000, 17 ಮಾಡಲ್ ಈಕೋ ಕೊಡ್ತೀನಿ ಸರ್.
ಇನ್ನು ಕೂಡ 3,75,000 ರೂಪಾಯಿಗೆ.
75,000ಕ್ಕೆ ಎರಡು ಗಾಡಿ ಇದೆ ಸರ್. ಎರಡು 3,75,000 ಕೊಡ್ತೀನಿ. ಎರಡು 17 ಮಾಡಲೇ ಸರ್.
ಎರಡು 17 ಮಾಡಲು 3.75.
ಹೌದು, ಬಹಳ ಗುಡ್ ಕಂಡೀಷನ್ ಇದೆ.
ಹಾಂ,
ಇದೊಂದು 2,65,000 ಹೇಳ್ತೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 2,45,000 ರೂಪಾಯಿಗೆ 2011 ಮಾಡಲ್ ಈಕೋ ಕೊಡ್ತೀನಿ ಸರ್. ಡೀಸೆಲ್ ವೇರಿಯಂಟ್ ಬಲ ನೋಡುತ್ತಾರೆ ಹತ್ರ 17 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು. ಗಾಡಿ 82,000 ಶೋರೂಮ್ ಹಿಸ್ಟ್ರಿ ಇದೆ. All button start vehicle sir ಇದು.
ಓಕೆ.
ನೋಡ್ಬೋದು, ಗಾಡಿ ಬಹಳ ಚೆನ್ನಾಗಿದೆ. ಡೀಸೆಲ್ ಗಾಡಿ ಇದು.
ಹಾಂ, ಓಕೆ
ಒಳಗಡೆ ತೋರಿಸಿ ತೋರಿಸಿ. 2018 ಮಾಡಲು, 17 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು. ಇದು 14 ಮಾಡಲು, ಸಿಂಗಲ್ ಓನರ್ ಗಾಡಿ ಇದು.
ಓಕೆ.
ಇದು RS ಮಾಡಲು ಸರ್, ಫುಲ್ ಟಾಪ್ ಎಂಡ್ ಬರುತ್ತೆ ಇದು. ಫುಲ್ಲಿ ಟಾಪ್ ಎಂಡ್ ಗಾಡಿ ಇದು.
ಹಾಂ,
4.5 ಲಕ್ಷ ಕೋಟ್ ಮಾಡ್ತೀನಿ ಸರ್. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
4
ಸರ್, 1,55,000 ಕೋಟ್ ಮಾಡ್ತೀನಿ. ನಿಮ್ಮ ಚಾನಲ್ ಕಡೆ ಬಂದ್ರೆ 1,45,000 ಕೊಡ್ತೀನಿ ಸರ್.
1.45ಕ್ಕೆ ಸರ್.
ಹೌದು ಸರ್, ಸ್ಯಾಂಟ್ರೋ ಕೊಡ್ತೀನಿ ಸರ್.
ಹಾಗೆ ಮತ್ತೆ ಒಂದು ಆಲ್ಟೋ.
ಹಾಗೆ ನೋಡಿ, ಯಾರನ್ನ ಬಡವ್ರ ಬಾದಾಮಿ ಅಂತ ಹೇಳಿ ಆಲ್ಟೋ ಇದೆ ನಮ್ಮ ಹತ್ರ.
ಹಾಂ,
2008 ಮಾಡಲ್, FC insurance ಎಲ್ಲ ಆಗಿದೆ ಗಾಡಿ.
ಹೌದು.
ಗಾಡಿ ಬಹಳ ಚೆನ್ನಾಗಿದೆ ಸರ್ ಇದು.
ಹಾಂ,
FC insurance ಎಲ್ಲ ರನ್ನಿಂಗ್ ಇದೆ ಸರ್. 1,55,000 ಕೋಟ್ ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 1,45,000 ಆಲ್ಟೋ ಕೊಡ್ತೀನಿ sir.
Hi friends, welcome to Geluvina Guttu YouTube channel. ಎಲ್ರಿಗೂ ನಮಸ್ಕಾರ ಹೇಳ್ತಾ ನಾವು ಇವತ್ತು ಬ್ಯಾಂಗ್ಳೂರಿನ ಧರ್ಮಸ್ಥಳ ಕಾರ್ ಶೋರೂಮ್ಗೆ ಬಂದಿದ್ದೀವಿ. ಯಾರೆಲ್ಲ ಒಂದು ಫ್ಯಾಮಿಲಿಗೆ ಒಂದು ಒಳ್ಳೆ ವೆಹಿಕಲ್ ತಗೋಬೇಕು ಅಂತ ಇದ್ದೀರಾ, ಹಾಗಾದ್ರೆ ಕಡಿಮೆ ಡೌನ್ ಪೇಮೆಂಟಲ್ಲಿ ನಿಮಗೆ ಒಂದು ಒಳ್ಳೊಳ್ಳೆ ವೆಹಿಕಲ್ಲು, ಪೆಟ್ರೋಲ್ ಡೀಸೆಲ್ಲು, ಒಂದು ಒಳ್ಳೆ ಹ್ಯುಂಡಾಯ್ ಆಗಲಿ ಮಾರುತಿ ಆಗಲಿ ಪ್ರತಿಯೊಂದು ಕಂಪ್ನಿಯ ವೆಹಿಕಲ್ ಕೂಡ ಸಿಗ್ತದೆ. ಸರ್ ಇದ್ದಾರೆ, welcome ಮಾಡಿಕೊಂಡು ಲೊಕೇಶನ್ ಕೂಡ ತಿಳ್ಕೊಳ್ಳೋಣ. ಸರ್ ಹೇಗಿದ್ದೀರಾ?
ಸರ್ ನಮಸ್ತೆ, ಧನಂಜಯ ಅಂತ ಹೇಳಿ ಸರ್.
ಓಕೆ ಸರ್, ನಿಮ್ಮ ಶೋರೂಮ್ಗೆ ನಮ್ಮ ವ್ಯೂವರ್ಸ್ ಬರಬೇಕು ಅಂತಂದ್ರೆ ಲೊಕೇಶನ್ ಸ್ವಲ್ಪ ಇನ್ಫಾರ್ಮ್ ಮಾಡ್ಬಿಡಿ ಸರ್.
ಸರ್ ಲೊಕೇಶನ್ ಇಲ್ಲ ಸರ್, ಮಾಗಡಿ ಮೇನ್ ರೋಡ್, ಸುಂಕದಕಟ್ಟೆ.
ಹಾಂ,
ಸುಂಕದಕಟ್ಟೆ ನಿಯರ್ ಬಂದ್ರೆ ನಿಮಗೆ ಡಿ ಮಾರ್ಟ್ ಅಂತಿದೆ. ಆ ಡಿ ಮಾರ್ಟ್ ಇಂದ ಒಂದು 100 ಮೀಟರ್ ಮುಂದೆ ಬಂದ್ರೆ ನಿಮಗೆ ಒಂದು ಜನಪ್ರಿಯ ಸಿಗ್ನಲ್ ಅಂತಿದೆ.
ಓಕೆ. ಹಾಂ,
ಆ ಸಿಗ್ನಲ್ ರೈಟ್ ತಿರ್ಕೊಂಡ್ರೆ ಕಾರ್ನರ್ ಕಾಣುತ್ತೆ sir, left side Dharmasthala cars ಅಂತೇಳಿ.
ಓಕೆ ಸರ್, ಇವತ್ತು ನಿಮ್ಮ ಶೋರೂಮಲ್ಲಿ ಎಷ್ಟಿದೆ ವೆಹಿಕಲ್ಸು?
ಸರ್ ನನ್ನ ಶೋರೂಮಲ್ಲಿ ನೋಡ್ಬೋದು ನೀವೇನು, ಒಂದು 45ರಿಂದ 50 ಗಾಡಿ ಸ್ಟಾಕ್ ಇದೆ ಸರ್. ಈಗ ಹೊಸ ಸ್ಟಾಕ್ಗಳೆಲ್ಲ ಬಂದಿರೋದು.
ಓಕೆ.
ಎಲ್ಲ ಒಳ್ಳೊಳ್ಳೆ ಗಾಡಿಗಳಿದೆ. ಎಲ್ಲ ಸಿಂಗಲ್ ಓನರ್, ಸೆಕೆಂಡ್ ಓನರ್ ವೆಹಿಕಲ್ಗಳಿದೆ.
ಹಾಂ,
ಎಲ್ಲ ಗಾಡಿಗಳು ಜೆನ್ಯೂನ್ ಕಿಲೋಮೀಟರ್ ಓಡಿರೋ ಗಾಡಿಗಳೆಲ್ಲ ಇದೆ, ಚೆನ್ನಾಗಿದೆ.
ಓಕೆ ಸರ್, ಇವಾಗ ಮಿನಿಮಮ್ ಡೌನ್ ಪೇಮೆಂಟು?
ಬಂದು ನೋಡ್ಬೋದು ಸರ್ ಒಂದ್ಸತಿ ಕಸ್ಟಮರ್ಗಳು. ಸರ್ 1 ಲಕ್ಷ ತಗೊಂಬಂದ್ರೆ ಮಿಕ್ಕಿದ ಲೋನ್ ಮಾಡ್ಕೊಡ್ತೀನಿ. ಕಸ್ಟಮರ್ ಪ್ರೊಫೈಲ್ ಚೆನ್ನಾಗಿದ್ರೆ 1 ಲಕ್ಷ ತಗೊಂಬಂದ್ರೆ ಲೋನ್ ಮಾಡ್ಕೊಡ್ತೀನಿ ಸರ್.
ಹಾಂ,
ಪ್ರೊಫೈಲ್ ಚೆನ್ನಾಗಿಲ್ಲ ಅಂದ್ರೂ ಹತ್ರ ಸೇಟು ಲೋನ್ ಮಾಡ್ಕೊಡ್ತೀನಿ.
ಓಕೆ.
ಸೈಟು ಫೈನಾನ್ಸ್ ಎಲ್ಲ ನಿಮಗೆ ಗಾಡಿ 50% ಲೋನ್ ಮಾಡ್ಕೊಡ್ತೀನಿ ಸರ್. ಒಂದು 2 ಲಕ್ಷ ಗಾಡಿಗೆ 1 ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಹಾಂ ಹಾಂ,
4 ಲಕ್ಷ ಗಾಡಿಗೆ 2 ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, ಹಾಗಾದರೆ 1 ಲಕ್ಷ ತಂದರೆ ಲೋನ್ ಮಾಡ್ಕೊಡ್ತೀರಾ ಪ್ರತಿಯೊಂದು ವೆಹಿಕಲ್ಗೂ?
ಖಂಡಿತ ಮಾಡ್ಕೊಡ್ತೀನಿ ಸರ್. ಹೌದು,
ಓಕೆ, ಹಾಗಾದರೆ ಸ್ಟಾರ್ಟ್ ಮಾಡೋಣ ಸರ್. ಪ್ರತಿ ವೆಹಿಕಲ್ ಡೀಟೇಲ್ಸ್ ಕೊಡ್ತೀರಾ?
ಖಂಡಿತ ಮಾಡೋಣ ಸರ್, ಖಂಡಿತ ಮಾಡೋಣ, ಬನ್ನಿ ಸರ್.
ಬನ್ನಿ ಸರ್ ಹಾಗಾದ್ರೆ.
ಡೀಸೆಲ್ ವೇರಿಯಂಟ್ ಬಲ ನೋಡುತ್ತಾರೆ ಹತ್ರ 17 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು. ಗಾಡಿ 82,000 ಶೋರೂಮ್ ಹಿಸ್ಟ್ರಿ ಇದೆ. All button start vehicle sir ಇದು.
ಓಕೆ.
ನೋಡ್ಬೋದು, ಗಾಡಿ ಬಹಳ ಚೆನ್ನಾಗಿದೆ. ಡೀಸೆಲ್ ಗಾಡಿ ಇದು.
ಹಾಂ, ಓಕೆ
ಒಳಗಡೆ ತೋರಿಸಿ ತೋರಿಸಿ. 2018 ಮಾಡಲು, 17 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು.
ಓಕೆ, ವೆಹಿಕಲ್ ಕೂಡ ತುಂಬಾ ಚೆನ್ನಾಗಿದೆ.
ಒಳಗಡೆ ತೋರಿಸ್ತೀರಾ?
ಓಕೆ, ಇಂಟೀರಿಯರ್ ಕೂಡ ನೋಡ್ತಾ ಇದ್ದೀರಾ, ಎಷ್ಟು ಕ್ಲಾಸಿಗೆ Maintain ಮಾಡಿದಾರೆ ಅಂತ.
ಬಹಳ ಚೆನ್ನಾಗಿದೆ sir. Button start, diesel vehicle, diesel variant sir ಇದು.
ಹಾಂ, ಬಟನ್ ಸ್ಟಾರ್ಟು ಬಲೇನೋ ಯಾರು ಡೀಸೆಲ್ ಹುಡ್ತಾ ಇರ್ತೀರಾ? ಪ್ರೈಸ್ ಸರ್ ಇದು?
ಸರ್, ಇದು ನಾನು 6.5 ಲಕ್ಷ ಕೋಟ್ ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಆಗುತ್ತೆ ಸರ್.
ಓಕೆ ಸರ್, ಸುಜುಕಿಲಿ ಒಂದು.
ಸರ್, ಯಾರು ನೋಡಿ ಸಿಯಾಜ್ ಹುಡುಕ್ತಾರೆ ಹತ್ರ 2015 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು.
ಹಾಂ
ಗಾಡಿ ಬಹಳ ಚೆನ್ನಾಗಿದೆ, good vehicle, very good vehicle sir.
ಹಾಂ
ಇದೊಂದು 5,35,000 ಕೋಟ್ ಮಾಡ್ತಾ ಇದೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
5.35ಕ್ಕೆ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್. ರೈಟ್ ಅಂಡ್ Fix ಇಲ್ಲ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
Okay sir. ಓಕೆ ಸರ್, ಹಾಗೆ i20 ಒಂದು ಮೆರೂನಲ್ಲಿ.
Sir, 17 ಮಾಡಲು, ಸೆಕೆಂಡ್ ಓನರ್, ಡೀಸೆಲ್ ವೇರಿಯಂಟ್ ಇದು.
ಹಾಂ
ನಿಮ್ಗೆ ಇದು ಆಸ್ತಾ ವೇರಿಯಂಟ್ ಬರುತ್ತೆ ಇದು.
ಓಕೆ,
ಸರ್, 5,65,000 ಕೋಟ್ ಮಾಡ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
5.60.
5.65 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, ವ್ಯಾಗನರು?
ಸರ್, ಹಾಗೆ ನೋಡ್ಬೋದು, ಒಂದು ವ್ಯಾಗನರ್ ಇದೆ. 2015 ಮಾಡಲು, ಸೆಕೆಂಡ್ ಓನರ್, 67,000 ಓಡಿದೆ, VXI sir ಇದು.
ಹಾಂ ಓಕೆ,
ಗಾಡಿ ಬಹಳ ಚೆನ್ನಾಗಿದೆ ಸರ್. 3,55,000 ಹೇಳ್ತೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
3,50,000 ರೂಪಾಯಿಗೆ.
ಸರ್, 3,55,000 ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಓಕೆ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಆಗುತ್ತೆ ಸರ್.
ಹಾಗೆ ಬಂದರೆ ಒಂದು ಟೊಯೋಟಲ್ಲಿ.
ನೋಡಿ, ನೀವು ಟೊಯೋಟಾ ಲೀವ್ ಅಂತ ನೋಡ್ಬೋದು.
ಹಾಂ
ಒಳ್ಳೆ ಮೈಲೇಜ್ ಗಾಡಿ ಸರ್ ಇದು. 14 ಮಾಡಲು, ಸಿಂಗಲ್ ಓನರ್ ಗಾಡಿ ಇದು.
ಓಕೆ,
ಇದು RS ಮಾಡಲು ಸರ್, ಫುಲ್ ಟಾಪ್ ಎಂಡ್ ಬರುತ್ತೆ ಇದು. ಫುಲ್ಲಿ ಟಾಪ್ ಎಂಡ್ ಗಾಡಿ ಇದು.
ಹಾಂ
4.5 ಲಕ್ಷ ಕೋಟ್ ಮಾಡ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
4,50,000 ರೂಪಾಯಿಗೆ.
ಇನ್ನ ಹತ್ರ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಒಂದು ಮೈಲೇಜ್ ವೆಹಿಕಲ್ ಸ್ಯಾಂಟ್ರೋ ಬೇಕು ಅನ್ನೋರಿಗೆ.
ಸರ್ ನೋಡಿ, ಸ್ಯಾಂಟ್ರೋ ಹತ್ರ ಒಂದಿದೆ, ಎರಡಿದೆ, ಮೂರು ಗಾಡಿ ಇದೆ ನನ್ನ ಹತ್ರ ಸ್ಯಾಂಟ್ರೋ.
ಹೌದು.
ಸರ್, 2006 ಮಾಡಲು, ಸೆಕೆಂಡ್ ಓನರ್, FC insurance ಅಲ್ಲಿ ಆಗಿದೆ ಸರ್ ಗಾಡಿ ಇದು.
ಹಾಂ,
ಯಾರು ಲೋ ಬಜೆಟ್ ಹುಡುಕ್ತಾರೆ ನನ್ನ ಹತ್ರ ಇದೆ ನೋಡಿ ಸ್ಯಾಂಟ್ರೋ.
ಏನು ಸರ್ ಬಜೆಟು?
ಸರ್, 1,55,000 ಕೊಟ್ಟು ಮಾಡ್ತೀನಿ. ನಿಮ್ಮ ಚಾನಲ್ ಕಡೆ ಬಂದ್ರೆ 1,45,000 ಕೊಡ್ತೀನಿ ಸರ್.
1.45ಕ್ಕೆ ಸರ್.
ಹೌದು ಸರ್, ಸ್ಯಾಂಟ್ರೋ ಕೊಡ್ತೀನಿ ಸರ್.
ಹಾಗೆ ಮತ್ತೆ ಒಂದು ಆಲ್ಟೋ.
ಹಾಗೆ ನೋಡಿ, ಯಾರನ್ನ ಬಡವ್ರ ಬಾದಾಮಿ ಅಂತ ಹೇಳಿ ಆಲ್ಟೋ ಇದೆ ನಮ್ಮ ಹತ್ರ.
ಹಾಂ
2008 ಮಾಡಲ್, FC insurance ಎಲ್ಲ ಆಗಿದೆ ಗಾಡಿ.
ಹೌದು.
ಗಾಡಿ ಬಹಳ ಚೆನ್ನಾಗಿದೆ ಸರ್ ಇದು.
ಹಾಂ,
FC insurance ಎಲ್ಲ ರನ್ನಿಂಗ್ ಇದೆ ಸರ್. 1,55,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 1,45,000ಕ್ಕೆ ಆಲ್ಟೋ ಕೊಡ್ತೀನಿ ಸರ್.
1.45ಕ್ಕೆ ಆಲ್ಟೋ.
ಸರ್, 8 ಮಾಡಲ್ ಆಲ್ಟೋ ನನ್ನ ಪ್ರೈಸಲ್ಲಿ ಯಾರು ಕೊಡಲ್ಲ ಸರ್, ನಾನು ಕೊಡ್ತೀನಿ ಸರ್.
ಓಕೆ, 1.45ಕ್ಕೆ ಆಲ್ಟೋ ಸಿಗ್ತದೆ.
ನೋಡಿ, ಹಾಗೆ ನೋಡ್ಬೋದು, 11 ಮಾಡಲು ಸರ್, 11 ಮಾಡಲಿದೆ ನೋಡಿ ಸ್ಯಾಂಟ್ರೋ ಸರ್ ಇದು.
ಹಾಗೆ ಒಂದು ಸ್ಯಾಂಟ್ರೋ ಸರ್. ಹ್ಞೂ
2011 ಮಾಡಲು, ವಿತ್ ಅಲಾಯ್ ವೀಲ್ಸು, ಮ್ಯಾಗ್ವಿಲ್ ಎಲ್ಲ, ಹೊಸ ಟೈರ್ಸು, ಮ್ಯಾಗ್ವಿಲ್ ಎಲ್ಲ ಇದೆ ಗಾಡಿಲಿ. ಗಾಡಿ ವೆರಿ ಗುಡ್ ಕಂಡೀಷನ್ ಸರ್.
ಹೌದು. ಹಾಂ,
2,20,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 1,90,000 ರೂಪಾಯಿ ಸ್ಯಾಂಟ್ರೋ ಕೊಡ್ತೀನಿ ಸರ್.
1.90ಕ್ಕೆ, ಅದರಲ್ಲೂ 11.
11 ಮಾಡಲು ಸ್ಯಾಂಟ್ರೋ ಕೊಡ್ತೀನಿ ಸರ್. ಹೌದು.
ಓಕೆ ಸರ್, ಫ್ಯಾಮಿಲಿಗೆ ಒಂದು ಒಳ್ಳೆ ಎರ್ಟಿಗಾ ಇದೆ.
ನೋಡಿ, ಸೆವೆನ್ ಸೀಟರ್, ಯಾರು ಸೆವೆನ್ ಸೀಟರ್ ಹುಡುಕ್ತಾ ಇರೋದು ವೆಹಿಕಲ್ ಸರ್ ನನ್ನ ಹತ್ರ ಫ್ಯಾಮಿಲಿಗೆ ಸೆವೆನ್ ಸೀಟರ್ ವೆಹಿಕಲ್ ಇದು ಸರ್.
ಹಾಂ
16 ಮಾಡಲು ZXI vehicle ಇದು.
ಓಕೆ,
16 ZXI sir ಇದು. ಗಾಡಿ ಬಹಳ ಚೆನ್ನಾಗಿದೆ, ನೋಡ್ಬೋದು ನೀವೇ ಗಾಡಿ ನೋಡ್ಬೋದು ನೀವು.
ಹಾಂ
AC, power steering, power window ಎಲ್ಲ ಬರುತ್ತೆ ಸರ್ ಇದರಲ್ಲಿ.
ಹೌದು.
ಸರ್, 5,55,000 ಕೊಟ್ಟು ಮಾಡ್ತಿದ್ದೀನಿ. ನಿಮ್ಮ ಚಾನಲ್ ಕಡೆ ಬಂದ್ರೆ 5,25,000ಕ್ಕೆ 16 ಮಾಡಲು ಈಗ ಎರ್ಟಿಗಾ ಕೊಡ್ತೀನಿ ಸರ್ ನಾನು.
ಓಕೆ, 5,20,000 ರೂಪಾಯಿಗೆ.
ಸರ್, 5,20,000 ರೂಪಾಯಿಗೆ 16 ಮಾಡಲು ಎರ್ಟಿಗಾ ಕೊಡ್ತೀನಿ ಸರ್ ನಾನು ನಿಮಗೆ.
ಓಕೆ, ಎರ್ಟಿಗಾ ಫ್ಯಾಮಿಲಿಗೆ ಒಂದು ಒಳ್ಳೆ ವೆಹಿಕಲ್ ಕೂಡ ಅಂತಲೇ ಹೇಳ್ಬೋದು ಸರ್. ಹಾಗೆ ಒಂದೊಂದು ಸ್ವಿಫ್ಟ್ ಡಿಸೈರ್ ಕೂಡ ಇದೆ.
ಸರ್, ಡಿಸೈರ್ ನೋಡಿ, 13 ಮಾಡಲು, ಸಿಂಗಲ್ ಓನರ್, VXI variant sir ಇದು.
ಹಾಂ ಓಕೆ,
ಗಾಡಿ ಬಹಳ ಚೆನ್ನಾಗಿದೆ ಇದು. ಸರ್, ಇದು 4,10,000 ಕೋಟ್ ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 3,80,000 ರೂಪಾಯಿಗೆ 13 ಮಾಡಲು ಡಿಸೈರ್ ಸಿಂಗಲ್ ಓನರ್ ಗಾಡಿ ಕೊಡ್ತೀನಿ ಸರ್.
ಅದರಲ್ಲೂ ಸಿಂಗಲ್ ಓನರು.
ಸಿಂಗಲ್ ಓನರ್ ಗಾಡಿ sir.
Okay sir, white ಕಲರಲ್ಲಿ ಸ್ವಿಫ್ಟ್ ಕೇಳೋರಿಗೆ.
ಸರ್, ವೈಟ್ ಕಲರ್ ಸ್ವಿಫ್ಟ್ ನೋಡ್ತಾರೆ ಯಾರು, ಡೀಸೆಲ್ ವೇರಿಯಂಟ್ ಸರ್ ಇದು. 15 ಮಾಡಲು, ಸಿಂಗಲ್ ಓನರ್ ವೇರಿಯಂಟ್ ಇದು.
ಹಾಂ
ಇದು ಒಳ್ಳೆ mag wheel, alloys, AC, power steering, power window, touch TV ಎಲ್ಲ ಇದೆ ಸರ್. ಗಾಡಿ ಬಹಳ ಚೆನ್ನಾಗಿದೆ ಇದು.
ಓಕೆ,
2015 ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್ ಇದು.
ಹಾಂ,
ಸರ್, 5,25,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 4,80,000ಕ್ಕೆ 2015 ಮಾಡಲು ಸ್ವಿಫ್ಟ್ ಕೊಡ್ತೀನಿ ಸರ್, ಡೀಸೆಲ್.
ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಬನ್ನಿ ಸರ್, ಬರ್ಲಿ ಕಸ್ಟಮರ್ ಬಂದು ನೋಡ್ಲಿ ಸರ್.
ಓಕೆ ಸರ್, ಒಂದು ಟಿಯಾಗೋ ಇದೆ.
ಸರ್ ನೋಡಿ, ಟಾಟಾ ಟಿಯಾಗೋ ನೋಡ್ತಾ ಇರೋರಿಗೆ ನನ್ನ 16 ಮಾಡಲು, ಸಿಂಗಲ್ ಓನರ್ ವೇರಿಯಂಟ್ ಇದು.
ಹಾಂ
ಗಾಡಿ ಬಹಳ ಚೆನ್ನಾಗಿದೆ ಸರ್. 3,45,000 ಹೇಳ್ತಾ ಇದ್ದೀನಿ.
ಹಾಂ
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಓಕೆ, ಟಿಯೋಗೋ ಲಾಸ್ಟ್ ವಿಡಿಯೋಲಿ ತುಂಬ ಜನ ಕೇಳಿದ್ರಿ ಸರ್. ಹಾಗೆ ಬಂದರೆ ಒಂದು ಫ್ಯಾಮಿಲಿಗೆ ಒಂದು ಒಳ್ಳೆ ವೆಹಿಕಲ್ ಓಮ್ನಿ
ನೋಡಿ ಸರ್, ನೋಡ್ಬೋದು, ಲೋ ಬಜೆಟ್ ನಿಮ್ಗೆ ಯಾರನ್ನ ಒಂದು ಹೋಟ್ಲು ಮಾಡೋರ್ಗಾಗಲಿ ಮತ್ತೊಂದು ಮನೆ ಯೂಸ್ಗಾಗಲಿ ಚೆನ್ನಾಗಿದೆ ಸರ್ ವೆಹಿಕಲ್. 2007 ಮಾಡಲು, 2010 ಮಾಡಲು ಓಮಿನಿ ಇದೆ ಸರ್ ನನ್ನ ಹತ್ರ.
ಎರಡಿದೆಯಾ?
ಎರಡು ಗಾಡಿ ಬಹಳ ಚೆನ್ನಾಗಿದೆ. ಎರಡು ಗಾಡಿ ನೋಡಿ ನನ್ನ ಹತ್ರ ಓಮಿನಿ.
ಓಕೆ, ಎರಡಿದೆ ವೆಹಿಕಲ್.
ಹೌದು, ಲೋ ಬಜೆಟ್ ಅಲ್ಲಿ ಓಮಿನಿ ಹುಡುಕ್ತಾರೆ ನನ್ನ ಹತ್ರ ನಾನು ಕಾಲ್ ಮಾಡಿ ಸರ್.
ಅಲ್ಲೊಂದಿದೆ, ಡೀಟೇಲ್ಸ್ ತಿಳಿಸ್ಕೊಡ್ತೀನಿ.
ನನ್ನ ಹತ್ರ ಲೋ ಬಜೆಟ್ ಓಮಿನಿ ಇದೆ ಸರ್.
ಹಾಂ
ಇದು 2007 ಮಾಡಲು ಗಾಡಿ with LPG with petrol ಇದೆ ಸರ್.
ಓಕೆ,
1,55,000 ಹೇಳ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 1,40,000 ರೂಪಾಯಿಗೆ 2007 ಮಾಡಲು ವ್ಯಾನ್ ಕೊಡ್ತೀನಿ ಸರ್.
ಅದರಲ್ಲೂ 1.40ಕ್ಕೆ 7 ಮಾಡಲು.
1.40ಕ್ಕೆ ವ್ಯಾನ್ ಕೊಡ್ತೀನಿ ಸರ್. ಅದೇ ನೋಡಿ ಸರ್, 10 ಮಾಡಲು ನೋಡ್ಬೋದು ನೀವು ಹಂಗೆ
ಓಕೆ, ಇನ್ನೊಂದು ಓಮ್ನಿ ಇದೆ ಬ್ಯಾಕ್ ಸೈಡು, ಅದರಲ್ಲೂ ಬ್ಲೂ ಕಲರು ಸರ್. ಮಾಡಲ್ ಅದು?
ಸರ್. 2010 ಮಾಡಲ್ ಸರ್ ಇದು.
ಹಾಂ
2010 ಮಾಡಲು, 2010 ಮಾಡಲು, ಫ್ರೆಶ್ FC insurance ಮಾಡಿದ್ದೀನಿ ಸರ್ ವೆಹಿಕಲ್ ಇದು.
ಓಕೆ,
ಸರ್, 1,75,000 ರೂಪಾಯಿಗೆ 2010 ಮಾಡಲು ವ್ಯಾನ್ ಕೊಡ್ತೀನಿ ಸರ್ ನಾನು ನಮ್ಮಲ್ಲಿ.
1.70ಕ್ಕೆ.
1.75ಕ್ಕೆ 2010 ಮಾಡಲು ವ್ಯಾನ್ ಕೊಡ್ತೀನಿ ಸರ್.
ಓಕೆ,
2015 ಮಾಡಲು VX Swift sir, with mag wheel ಇದೆ. 16, single owner variant sir, grey colour ಇದು. ಗಾಡಿ ಬಹಳ ಚೆನ್ನಾಗಿದೆ ಸರ್. 5,20,000 ಕೊಟ್ಟು ಮಾಡ್ತೀನಿ. ನಿಮ್ಮ ಚಾನಲ್ ಕಡೆ ಬಂದ್ರೆ 4,80,000ಕ್ಕೆ 2016 ಮಾಡಲು ಸ್ವಿಫ್ಟ್ ಕೊಡ್ತೀನಿ ಸರ್, ಪೆಟ್ರೋಲ್ ವೇರಿಯಂಟು. 80,000 ರೂಪಾಯಿಗೆ 2015 16 ಮಾಡಲು ಸರ್.
4,80,000 ರೂಪಾಯಿಗೆ 16 ಮಾಡಲು ಸರ್.
ಹೌದು ಸರ್. ಸ್ಯಾಂಟ್ರೋ ನೋಡ್ಬೋದು ನೀವು, ಒಂದು, ಎರಡು, ಮೂರು ಗಾಡಿ ಇತ್ತು ನಮ್ಮ ಹತ್ರ.
ಒಂದು ಸ್ಯಾಂಟ್ರೋ. ಹಾಂ ಹಾಂ
ಇದೊಂದು 8 ಮಾಡಲು ಸ್ಯಾಂಟ್ರೋ ಸರ್ ಇದು. 2008 ಮಾಡಲು, GLX sir, AC, power steering, power window ಎಲ್ಲ ಬರುತ್ತೆ.
ಓಕೆ,
ಸಿಲ್ವರ್ ಕಲರ್ ಗಾಡಿ ಬಹಳ ಚೆನ್ನಾಗಿದೆ. ಫ್ರೆಶ್ FC insurance ಆಗಿದೆ ಸರ್ ಗಾಡಿ.
ಹಾಂ
ಸರ್, ಇದು 2 ಲಕ್ಷ ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 1,85,000 ರೂಪಾಯಿಗೆ 2008 ಮಾಡಲು ಸ್ಯಾಂಟ್ರೋ ಕೊಡ್ತೀನಿ ಸರ್.
ಅದರಲ್ಲಿ
ಬೇಡ ಸರ್, ಇನ್ನೂ 5,000 ಕಮ್ಮಿ ಮಾಡ್ಕೊಡ್ತೀನಿ ಸರ್. 1,80,000 ಕೊಡ್ತೀನಿ ಸರ್.
ಇನ್ನೂ 20,000 ಡಿಸ್ಕೌಂಟ್ ಕೊಡ್ತಿದ್ದೀರಾ ಸರ್.
ಖಂಡಿತ ಸರ್.
ಹಾಗೆ ಮತ್ತೊಂದು ETS ಕೂಡ ಇದೆ.
ಸರ್ ನೋಡಿ, ಯಾರು ETS ಹುಡುಕ್ತಾರೆ, ನಮ್ಮ ಹತ್ರ ಇನ್ನೊಂದು ETS ಇದೆ
ಹಾಂ
ಸರ್. 2011 ಮಾಡಲು ETS sir ಇದು.
ಹಾಂ
ಗಾಡಿ ನೋಡ್ಬೋದು, ಬಹಳ ಚೆನ್ನಾಗಿದೆ. ಪೆಟ್ರೋಲ್ ವೇರಿಯಂಟ್ ಇದು.
ಓಕೆ,
ಸರ್, 2,85,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 11 ಮಾಡಲು ETS ನ 2.5 ಲಕ್ಷ ಕೊಡ್ತೀನಿ ಸರ್ ನಾನು.
2.5 ಲಕ್ಷ ರೂಪಾಯಿಗೆ.
ಸರ್, 2.5 ಲಕ್ಷಕ್ಕೆ 2011 ಮಾಡಲು ETS ಕೊಡ್ತೀನಿ ಸರ್.
ಓಕೆ, ಗೋಲ್ಡ್ ಕಲರಲ್ಲಿ 2,50,000 ರೂಪಾಯಿಗೆ ETS ಕೂಡ ಸಿಗ್ತದೆ. ಹಾಗೆ ಬಂದರೆ ನಿಮಗೆ ಒಂದು ಮತ್ತೊಂದು ವ್ಯಾಗನರ್ ಇದೆ ಸರ್.
ಸರ್ ನೋಡ್ಬೋದು, 9 ಮಾಡಲು ವ್ಯಾಗನರ್ ಸರ್, ಸೆಕೆಂಡ್ ಓನರ್ ಇದು.
ಹಾಂ
ಗಾಡಿ ಬರೀ 55,000 ಓಡಿದೆ ಇದು. ಗಾಡಿ ಬಹಳ ಚೆನ್ನಾಗಿದೆ. VX ಇದು, VX variant with company LPG ಇದೆ.
ಓಕೆ,
ಸರ್, ಯಾರು ಲೋ ಬಜೆಟ್ ಒಂದು ವ್ಯಾಗನರ್ ಹುಡುಕ್ತಾರೆ ಅಂತ 2 ಲಕ್ಷ ಹೇಳ್ತೀನಿ ಸರ್. 1,85,000ಕ್ಕೆ ವ್ಯಾಗನರ್ ಕೊಡ್ತೀನಿ ಸರ್.
1.85ಕ್ಕೆ ವ್ಯಾಗನರು.
ಖಂಡಿತ 9 ಮಾಡಲು ವ್ಯಾಗನರ್ ಕೊಡ್ತೀನಿ ಸರ್.
ಓಕೆ ಸರ್, ಹ್ಯುಂಡೈಯಲ್ಲಿ ಮತ್ತೊಂದು ವೆಹಿಕಲ್ ಇದೆ ಹೊರಣ.
ಸರ್, 15 ಮಾಡಲು ವರ್ನಾ ಸರ್ ಇದು.
ಹಾಂ
2015 ಮಾಡಲು ವರ್ನಾ, ಪೆಟ್ರೋಲ್ ವೇರಿಯಂಟ್ ಇದು. ಸಿಂಗಲ್ ಓನರ್ ಗಾಡಿ ಸರ್ ಇದು.
ಹಾಂ
ಸರ್, ಇದು 5 ಲಕ್ಷ ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 4,75,000ಕ್ಕೆ 2015 ಮಾಡಲು ವರ್ನಾ ಕೊಡ್ತೀನಿ ಸರ್.
ಅದರಲ್ಲೂ 4,75,000 ರೂಪಾಯಿಗೆ.
4,75,000 2015 ಮಾಡಲು ವರ್ನಾ ಕೊಡ್ತೀನಿ ಸರ್.
ಓಕೆ ಸರ್, ವೈಟ್ ಕಲರಲ್ಲಿ ರಿಟ್ಜು.
ಸರ್ ನೋಡ್ಬೋದು ಹಾಗೆ ನೀವು ವೈಟ್ ಕಲರ್ ಹಿಡಿದು sir, 2015 ಮಾಡಲು, ಸಿಂಗಲ್ ಓನರ್ ವೇರಿಯಂಟ್ ಸರ್ ಇದು.
ಹಾಂ
2015 ಮಾಡಲು sir, ZX top end variant ಇದು.
ಓಕೆ, ಹಾಂ
82,000 ಶೋರೂಮ್ ಸರ್ವಿಸ್ ಇದೆ ಗಾಡಿ. ಸರ್, ಯಾರು ಇದು ಪೆಟ್ರೋಲ್ ಗಾಡಿ ರಿಟ್ಜ್ ಹುಡುಕ್ತಾರೆ, 15 ಮಾಡಲು, ಸಿಂಗಲ್ ಓನರ್ ವೇರಿಯಂಟ್ ಸರ್. ಗಾಡಿ ಬಹಳ ಚೆನ್ನಾಗಿದೆ ಸರ್.
ಹಾಂ
4,65,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 4,20,000ಕ್ಕೆ 2015 ಮಾಡಲು ಸಿಂಗಲ್ ಓನರ್ ಗಾಡಿ ರಿಟ್ಜ್ ಕೊಡ್ತೀನಿ ಸರ್.
ಅದರಲ್ಲೂ 4 ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಗಾಡಿ ಕೂಡ ನೋಡ್ತಾ ಇದ್ದೀರಾ.
ಸರ್, ನಾವು ಹೊಸ ಬ್ಯಾಟ್ರಿ ಇದೆ, ಹೊಸ ಟೈರ್ಸ್ ಇದೆ.
ಹಾಂ
ಗಾಡಿ 82,000 ಶೋರೂಮ್ ರೆಕಾರ್ಡ್ ಇದೆ. ಇಂಟೀರಿಯರ್ ಎಲ್ಲ ತೋರಿಸಿ ಸರ್, ಒಳಗಡೆ ಹೆಂಗಿದೆ ಗಾಡಿ ಬಹಳ ಚೆನ್ನಾಗಿದೆ ಸರ್. ಯಾರು ಪೆಟ್ರೋಲ್ ಗಾಡಿ ರಿಟ್ಜ್ ಹುಡುಕ್ತಾರೆ ನೋಡಕ್ಕೆ ಹೇಳಿ ಸರ್.
ಓಕೆ, ಫಸ್ಟ್ ಕ್ಲಾಸ್ ಆಗಿ ಮೇಂಟೈನ್ ಮಾಡಿದ್ದಾರೆ. ರಿಟ್ಜ್ ಯಾರು ಹುಡುಕ್ತಾ ಇರ್ತಾರೆ, ಗನ್ ವೆಹಿಕಲ್ ಅಂತಲೇ ಹೇಳ್ಬೋದು ಸರ್. ಹಾಗೆ ಬಂದರೆ ರೆಡ್ ಅಲ್ಲಿ ಪೋಲೋ ಇದೆ.
ಸರ್, ರೆಡ್ ಇದೆ ನಂತರ ಪೋಲೋ ವೈಟ್ ಇದೆ, ಎರಡು ಗಾಡಿ ಇದೆ ತೋರಿಸಿ ಸರ್. ರೆಡ್ ಒಂದಿದೆ, ವೈಟ್ ಒಂದಿದೆ ಸರ್.
ಓಕೆ, ಓಕೆ, ಹಾಂ, ಓಕೆ,
2014 ಮಾಡಲು ಪೋಲೋ ಸರ್ ಇದು. ಐಲೈನ್ ಇದು. ಯಾರನ್ನ ಪೋಲೋ ಹುಡುಕ್ತಾರೆ, ಡೀಸೆಲ್ ವೇರಿಯಂಟ್ ಸರ್ ಇದು.
ಹಾಂ,
AC, power steering, power window ಬರುತ್ತೆ ಸರ್ ಇದು.
ಓಕೆ
4,35,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 4 ಲಕ್ಷ ರೂಪಾಯಿಗೆ 2014 ಮಾಡಲು ಪೋಲೋ ಕೊಡ್ತೀನಿ ಸರ್.
ಓಕೆ, ಬೆಸ್ಟ್ ಪ್ರೈಸಲ್ಲಿ ಪೋಲೋ ಕೊಡ್ತಾ ಇದ್ದಾರೆ. ರೆಡ್ಡು ತುಂಬ ಜನ ಯಾಕಂದರೆ ಕೇಳ್ತಾ ಇರ್ತೀರಾ, ಅದು ಕೂಡ ಸಿಗ್ತಾ ಇದೆ. ಹಾಗೆ ಬಂದರೆ ಹ್ಯುಂಡೈಯಲ್ಲಿ ಮತ್ತೊಂದು ವೆಹಿಕಲ್ ಇದೆ, ಗೋಲ್ಡ್ ಕಲರ್. ಹೇಳಿ sir.
Sir, 2012 ಮಾಡಲು SX variant sir ಇದು. ಡೀಸೆಲ್ ವೇರಿಯಂಟ್ ಇದು.
ಹಾಂ
ಒಡ್ನಾರ ಹುಡುಕ್ತಾರೆ, 2012 second owner ಗಾಡಿ ಸರ್ ಇದು.
ಹಾಂ ಹಾಂ, ಓಕೆ.
ಫ್ರೆಶ್ ಇನ್ಸೂರೆನ್ಸ್ ಕಟ್ಕೊಡ್ತೀನಿ ಸರ್ ಇದು. ಗಾಡಿ ಬಹಳ ಚೆನ್ನಾಗಿದೆ. ಸರ್, 4,20,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 3,80,000 ರೂಪಾಯಿಗೆ 2012 ಮಾಡಲು ವರ್ನಾ ಕೊಡ್ತೀನಿ ಸರ್.
ಹಾಗಾದ್ರೆ ಡಸ್ಟರ್ ಸರ್, ಬೆಸ್ಟ್ ಪ್ರೈಸಲ್ಲಿ ಬೇಕು.
Sir, 2014 ಮಾಡಲು ಸೆಕೆಂಡ್ ಓನರ್ ಸರ್ ಇದು ಡಸ್ಟರು.
ಹಾಂ,
ಸರ್, 5,20,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 4,80,000 ರೂಪಾಯಿಗೆ 2014 ಮಾಡಲು ಡಸ್ಟರ್ ಕೊಡ್ತೀನಿ ಸರ್.
ಅದರಲ್ಲೂ 4,80,000 ರೂಪಾಯಿಗೆ.
80,000 ರೂಪಾಯಿ 2014 ಮಾಡಲು ಡಸ್ಟರ್ ಕೊಡ್ತೀನಿ ಸರ್.
ಓಕೆ, ಗಾಡಿ ಕೂಡ ನೋಡ್ತಾ ಇದ್ದೀರಾ, ಸಿಲ್ವರ್ ಕಲರ್ ತುಂಬಾನೇ ಚೆನ್ನಾಗಿದೆ.
Sir, Ertiga
ಡಸ್ಟರ್ ಯಾರು ಹುಡುಕ್ತಾ ಇರ್ತಾರೆ, ಖಂಡಿತ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀವಿ, ಕಾಲ್ ಮಾಡ್ಕೊಂಡು ಬನ್ನಿ ಸರ್. ಹಾಗೆ ಎರ್ಟಿಗಾ ಎರಡನೇ ವೆಹಿಕಲ್ ಇದೆ.
sir, Ertiga 2018 ಮಾಡಲು ಸಿಂಗಲ್ ಓನರ್ ಗಾಡಿ ಸರ್ ಇದು.
ಹಾಂ,
ಸರ್, VX variant ಇದು, ಪೆಟ್ರೋಲ್ ವೇರಿಯಂಟ್ ಇದು.
ಓಕೆ, ಹೇಳಿ ಸರ್. ಸರ್, ಪ್ರೈಸ್ ಇದು?
ಸರ್, ಇದು 7.75 ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 7,25,000ಕ್ಕೆ 2018 ಮಾಡಲು ಎರ್ಟಿಗಾ ಕೊಡ್ತೀನಿ ಸರ್.
ಓಕೆ, 7,25,000 ರೂಪಾಯಿಗೆ.
7,25,000 ರೂಪಾಯಿಗೆ 2018 ಮಾಡಲು ಎರ್ಟಿಗಾ ಕೊಡ್ತೀನಿ ಸರ್.
ಸರ್ ಸ್ವಿಫ್ಟು.
ಸರ್, ಸ್ವಿಫ್ಟ್ ನೋಡ್ಬೋದು, 2017 ಮಾಡಲು ಸೆಕೆಂಡ್ ಓನರ್ ಸರ್ ಇದು. RS ಮಾಡಲು ಇದು.
ಹಾಂ,
ಎಕ್ಸ್ಟ್ರಾ ಡೀಸೆಲ್ ಗಾಡಿ ಸರ್ ಇದು. 17 ಮಾಡಲ್ ಇದು, ಪೆಟ್ರೋಲ್ ವೇರಿಯಂಟು.
ಓಕೆ.
ಸರ್, 5,25,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 4,90,000ಕ್ಕೆ 2017 ಮಾಡಲು ಸ್ವಿಫ್ಟ್ ಕೊಡ್ತೀನಿ ಸರ್. ಇದು ಅಸೆಂಟ್ 7 ಮಾಡಲು ಸೆಕೆಂಡ್ ಓನರ್ ಗಾಡಿ ಸರ್ ಇದು. ಯಾರು ಲೋ ಬಜೆಟ್ ಹುಡುಕ್ತಾರೋ ನಂತರ ಡೀಸೆಲ್ ಅಸೆಂಟ್ ಇದೆ, ಯಾರು ಬಂದು ಚೆಕ್ ಮಾಡ್ಕೋಬಹುದು. ವಿತ್ ಹೊಸ ಟೈರು, ಮ್ಯಾಗ್ ವೀಲ್ ಎಲ್ಲ ಇದೆ ಗಾಡಿಲಿ. ಗಾಡಿ ಬಹಳ ಚೆನ್ನಾಗಿದೆ. AC, power steering, power ಎಲ್ಲ ಬರುತ್ತೆ ಸರ್.
ಹಾಂ,
1,55,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 1,45,000 ರೂಪಾಯಿಗೆ 2007 ಮಾಡಲು ಅಸೆಂಟ್ ಕೊಡ್ತೀನಿ ಸರ್.
ಕೇವಲ ಕಡಿಮೆ ಬೆಲೆಯೇ ಕೊಡ್ತಾ ಇದ್ದೀರಾ.
ಕಮ್ಮಿ ಇದೆ. ಯಾರು ಕಮ್ಮಿ ಬಜೆಟ್ ಹುಡುಕ್ತಾರೆ, ನಂತರ 1,45,000 ರೂಪಾಯಿಗೆ ಅಸೆಂಟ್ ಇದೆ, 1,20,000 ರೂಪಾಯಿಗೆ ಜೆನ್ ಇದೆ. ಯಾರು ಬಂದು ನೋಡ್ಬೋದು ಸರ್.
ಓಕೆ ಸರ್, ಹಾಗೆ ಹೋಂಡಾದಲ್ಲಿ?
Sir, Honda City 2014 ಮಾಡಲು ಸರ್. i-VTEC ಇದು, top end vehicle, top end variant ಇದು.
ಹಾಂ, ಓಕೆ,
ಗಾಡಿ ಬಹಳ ಚೆನ್ನಾಗಿದೆ ಸರ್ ಇದು. ಸರ್, 4,50,000 ಕೊಟ್ಟು ಮಾಡ್ತಾ ಇದ್ದೀನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 4,20,000 ರೂಪಾಯಿಗೆ 2014 ಮಾಡಲು Honda City ಕೊಡ್ತೀನಿ ಸರ್.
Honda City. ಓಕೆ ಸರ್, ಹಾಗೆ ವೈಟ್ ಕಲರ್ ಪೋಲೋ ಇದೆ.
ಸರ್, ಪೋಲೋ ನೋಡ್ತಾರೆ ನಮ್ಮ ಹತ್ರ ಇನ್ನೊಂದು ಪೋಲೋ ಇದೆ. ಇದು 14 ಮಾಡಲ್ ಇದು, 12 ಮಾಡಲು, ವೈಟ್ ಕಲರ್ ಸರ್ ಇದು.
ಹಾಂ,
ಸರ್, ಇದು 4 ಲಕ್ಷ ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 3,75,000 ರೂಪಾಯಿಗೆ 2012 ಮಾಡಲು ಪೋಲೋ ಕೊಡ್ತೀನಿ ಸರ್. ಬೇಡ, ಇನ್ನೂ 5,000 ಕಮ್ಮಿ ಕೊಡ್ತೀನಿ ಸರ್. 3,70,000 ರೂಪಾಯಿಗೆ 2012 ಮಾಡಲು ಪೋಲೋ ಕೊಡ್ತೀನಿ ಸರ್.
ಓಕೆ ಸರ್, ಮತ್ತೊಂದು ವೆಹಿಕಲ್ ಹ್ಯುಂಡೈ i10 ಇದೆ.
ಸರ್ ನೋಡಿ, ಯಾರು ಐಟಮ್ ನೋಡ್ತಾರೆ ಬಂದ್ರೆ 13 ಮಾಡಲು ಸ್ಪೋರ್ಟ್ಸ್ ವೇರಿಯಂಟ್ ಸರ್ ಇದು.
ಹಾಂ, ಓಕೆ, ಹಾಂ,
ಗಾಡಿ ಬಹಳ ಚೆನ್ನಾಗಿದೆ ಇದು. ಸರ್, ಮೆರೂನ್ ಕಲರ್ ಇದು. ಸರ್, ಒಂದು 3,20,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 2,75,000 ರೂಪಾಯಿಗೆ 2013 ಮಾಡಲು i10 ಕೊಡ್ತೀನಿ ಸರ್.
2.75ಕ್ಕೆ.
2,75,000ಕ್ಕೆ 2013 ಮಾಡಲು i10 ಕೊಡಿ ಸರ್. ನಾನು ಮಾರ್ಕೆಟಲ್ಲಿ ಯಾರು ಕೊಡಲ್ಲ ಸರ್, ಚಾಲೆಂಜ್ ಮಾಡಿ ಹೇಳ್ತೀನಿ ಸರ್.
ಸರ್, ಒಂದು ಈಕೋ ಕೂಡ ಇದೆ, ಎರಡಿದೆ, ಹೇಳಿ ಸರ್.
ಸರ್, ಒಂದಲ್ಲ ಸರ್, ಈಕೋ ಸರ್, ಈಕೋ ನನ್ನ ಹತ್ರ ಒಂದಲ್ಲ ಸರ್, ಮೂರು ಗಾಡಿ ಇದೆ. ಮಾರ್ಕೆಟಲ್ಲಿ ಡಿಮ್ಯಾಂಡ್ ವೆಹಿಕಲ್ ಅಂತಾನೆ ಹೇಳ್ಬೋದು.
ಓಕೆ,
ಒಂದು, ಎರಡು, ಮೂರು ಗಾಡಿ ಇದೆ ನೋಡಿ ಸರ್ ಇಲ್ಲಿ.
ಹೌದು,
17 ಮಾಡಲು, single owner, 5 seater AC sir ಇದು.
ಹಾಂ,
ಗಾಡಿ ಬಹಳ ಚೆನ್ನಾಗಿದೆ. 3,95,000 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
3.95.
3,95,000 ಹೇಳ್ತೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 3,75,000 17 ಮಾಡಲ್ ಈಕೋ ಕೊಡ್ತೀನಿ ಸರ್.
ಇನ್ನೂ 15,000 ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ?
ಖಂಡಿತ ಕೊಡ್ತೀನಿ ಸರ್.
ಓಕೆ, ಇನ್ನೂ 15,000 ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ. ಹಾಗೆ ಮತ್ತೊಂದಿದೆ ಸರ್.
ಸರ್ ಹಾಗೆ ನೋಡ್ಬೋದು, ಇನ್ನೊಂದು ನೋಡಿ, ಇನ್ನೊಂದು ನಿಮಗೆ 17 ಮಾಡಲು same Eeco sir, grey colour, ಇದು ಸಿಂಗಲ್ ಓನರು, ಇದು 5 ಸೀಟರ್ AC sir.
ಹಾಂ, Okay,
ಇದು ಒಂದು 3,95,000 ಕೊಟ್ಟು ಮಾಡ್ತೀನಿ ಸರ್. 3,75,000ಕ್ಕೆ 2017 ಮಾಡಲ್ ಈಕೋ ಕೊಡ್ತೀನಿ ಸರ್.
ಇದು ಕೂಡ 3,75,000 ರೂಪಾಯಿಗೆ.
75,000ಕ್ಕೆ ಎರಡು ಗಾಡಿ ಇದೆ ಸರ್. ಎರಡು 3,75,000 ಕೊಡ್ತೀನಿ, ಎರಡು 17 ಮಾಡಲೇ ಸರ್.
ಎರಡು 17 ಮಾಡಲು 3.75.
ಹೌದು.
ಹಾಗಾದ್ರೆ ಮತ್ತೊಂದು ಸುಜುಕಿ ಇದೆ ಸರ್.
ಹಾಗೆ ನೋಡ್ಬೋದು ಸರ್, ನಿಮ್ಗೊಂದು ಸೆಲೆರಿಯೋ ಇದೆ, 2019 ಮಾಡಲು, ಸೆಕೆಂಡ್ 42,000 ಓಡ್ರೆ sir.
ಹೌದು,
ZX top end model, top end vehicle, white colour.
ಹಾಂ,
ಗಾಡಿ ಬಹಳ ಚೆನ್ನಾಗಿದೆ ಸರ್. ಇದು 42,000 ಕಿಲೋಮೀಟರ್ ಜೆನ್ಯೂನ್ ಇದೆ ಸರ್.
ಓಕೆ,
ಇದೊಂದು 4,85,000 ಹೇಳ್ತೀನಿ. ನಿಮ್ಮ ಚಾನಲ್ ಕಡೆ ಬಂದ್ರೆ ಒಂದು 4,40,000 ರೂಪಾಯಿಗೆ 2019 ಮಾಡಲು ಸೆಲೆರಿಯೋ ಕೊಡ್ತೀನಿ ಸರ್.
4.40ಕ್ಕೆ. ಓಕೆ ಸರ್, ಮತ್ತೊಂದು ಈಕೋ ಇದೆ.
4.40ಕ್ಕೆ ಸೆಲೆರಿಯೋ ಕೊಡ್ತೀನಿ ಸರ್. ಸರ್ ನೋಡ್ಬೋದು, ಈಕೋ ಯಾರೋ ಲೋ ಮಾಡಲು ಹುಡ್ತಾರೆ ಹತ್ರ ಇನ್ನೊಂದು ಈಕೋ ಇದೆ ಸರ್, ಮತ್ತೊಂದು ಈಕೋ ಇದೆ.
ಹಾಂ,
2011 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಸರ್. ಇದು 5 ಸೀಟ್ AC.
Okay,
ಗಾಡಿ ನೋಡ್ಬೋದು ಸರ್, ಗಾಡಿ ಬಹಳ ಗುಡ್ ಕಂಡೀಷನ್ ಇದೆ.
ಹಾಂ,
ಇದೊಂದು 2,65,000 ಹೇಳ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 2,45,000 ರೂಪಾಯಿಗೆ 2011 ಮಾಡಲು ಈಕೋ ಕೊಡ್ತೀನಿ ಸರ್. ಸರ್ ಹಾಗೆ ನೋಡ್ಬೋದು ಸರ್, ಯಾರು ನೋಡ್ತಾರೋ ಲೋ ಬಜೆಟ್ ಅಲ್ಲಿ ನೋಡ್ತಾರೋ, ಒಂದು ಸ್ವಿಫ್ಟ್ ಇದೆ ಸರ್.
ಎರಡು ಸರ್, ಒಂದು ಸ್ವಿಫ್ಟು.
2010 ಮಾಡಲ್ ಇದು.
ಹಾಂ,
ಫ್ರೆಶ್ FC insurance ಮಾಡಿದ್ದೀನಿ ಸರ್ ಗಾಡಿ ಇದು.
ಓಕೆ,
2010 ಮಾಡಲು ಸರ್, 2.75 ಹೇಳ್ತೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 2.5 ಲಕ್ಷಕ್ಕೆ 2010 ಮಾಡಲು VX Swift ಕೊಡ್ತೀನಿ ಸರ್.
ಅದರಲ್ಲೂ 2,50,000 ರೂಪಾಯಿಗೆ.
2010 ಮಾಡಲು ಸ್ವಿಫ್ಟ್ ಕೊಡ್ತೀನಿ ಸರ್.
ಅದರಲ್ಲೂ ಬ್ಯಾಂಗ್ಳೂರ್ ವೆಹಿಕಲ್ ಸಿಗ್ತದೆ.
ಹೌದು
K53, ಒಂದು ಒಳ್ಳೆ ಕಲರು. ಹಾಗೆ ಬಂದ್ರೆ ಒಂದು ಆಲ್ಟೋ ಇದೆ ಸರ್.
ಸರ್, ಯಾರೋ ನೋಡ್ತಾರೆ ಬಂದು ನೀವು ಮೈಲೇಜ್ಗೆ ಆಗಲಿ ಮನೆ ಯೂಸ್ಗೆ ಭಾಳ ಆಲ್ಟೋ K10 ನೋಡ್ತಾರೆ.
ಹಾಂ,
ಒಂದು ಹತ್ರ 10 ಮಾಡಲು ಒಂದು ಆಲ್ಟೋ K10 ಇದೆ ಸರ್. 2010 ಮಾಡಲು, ಸೆಕೆಂಡ್ ಓನರ್ ವೇರಿಯಂಟ್ ಇದು.
ಓಕೆ, ಹಾಂ,
FC insurance ಎಲ್ಲ ಆಗಿದೆ ಗಾಡಿ ಸರ್. 2 ಲಕ್ಷ ಕೊಟ್ಟು ಮಾಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ 1,80,000 ರೂಪಾಯಿಗೆ 2010 ಮಾಡಲು ಆಲ್ಟೋ K10 ಕೊಡ್ತೀನಿ ಸರ್.
ಅದರಲ್ಲೂ 1,80,000 ರೂಪಾಯಿಗೆ.
80,000ಕ್ಕೆ ಆಲ್ಟೋ K10 ಕೊಡ್ತೀನಿ ಸರ್.
ಓಕೆ ಸರ್, ರಿಟ್ಜ್ ಇದೆ ಒಂದು.
ಸರ್, 2012 ಮಾಡಲು ಸರ್ ಇದು.
ಹಾಂ,
ಯಾರೋ ರಿಟ್ಜ್ ಹುಡ್ತಾರೆ ನೋಡಿ ಸರ್, 2,65,000 ರೂಪಾಯಿಗೆ 2012 ಮಾಡಲು ಡೀಸೆಲ್ ಗಾಡಿ ರಿಟ್ಜ್ ಕೊಡ್ತೀನಿ ಸರ್ ನನ್ನ ಹತ್ರ.
ಅದರಲ್ಲೂ 12 ಮಾಡಲ್ಲ.
12 ಮಾಡಲು ಡೀಸೆಲ್ ಗಾಡಿ ವಿತ್ ಮ್ಯಾಗ್ ವೀಲ್ ಇರೋ ಗಾಡಿ 2,65,000 ಕೊಡ್ತೀನಿ ಸರ್. ಯಾರೋ ಬಂದು ತೊಗೊಂಡೋಗಿ ಸರ್.
ಏನು ಸರ್, ಎಲ್ಲ ಬೆಸ್ಟ್ ಪ್ರೈಸ್ ಕೊಡ್ತಾ ಇದ್ದೀರಾ?
Best price sir, offer sir.
Okay sir, ಹಾಗೆ ಒಂದು ಜೆನ್ನು.
ಸರ್ ನೋಡಿ, ಯಾರೋ ಜೆನ್ ಹುಡುಕ್ತಾರಿಗೆ ಇದು ನೀವು ಡಿಮ್ಯಾಂಡ್ ವೆಹಿಕಲ್ ಅಂತ ಹೇಳ್ಬೋದು. ಮಾರುತಿ ಜೆನ್ 2004 ಮಾಡಲು ಸರ್.
ಹಾಂ
ಇದು ಫ್ರೆಶ್ FC insurance ಮಾಡ್ಕೊಡ್ತೀನಿ ಸರ್. 1,35,000 ಹೇಳ್ತಾ ಇದ್ದೀನಿ.
ಹಾಂ,
1,20,000 ರೂಪಾಯಿಗೆ 2004 ಮಾಡಲು ಜೆನ್ ಕೊಡ್ತೀನಿ ಸರ್.
ಕಡಿಮೆ ಬಜೆಟಲ್ಲಿ ಒಂದು ಜೆನ್ನು.
ಹೌದು, ಲೋ ಬಜೆಟ್ ಸರ್.
ಸ್ವಿಫ್ಟ್ ಡಿಸೈರ್ ಸರ್ ಒಂದು.
ಸ್ವಿಫ್ಟ್ ಡೀಸೆಲ್ ಇದು ನೋಡ್ಬೋದು, 12 ಮಾಡಲು ಸರ್ ಇದು.
ಹಾಂ,
2012 ಮಾಡಲು, ಸೆಕೆಂಡ್ ಓನರ್ ವೇರಿಯಂಟ್ ಸರ್ ಇದು. ಗಾಡಿ VX ಇದು ಟಾಪ್ ಎಂಡ್ ಮಾಡಲು.
ಓಕೆ, ಹಾಂ,
ಗಾಡಿ ಬಹಳ ಚೆನ್ನಾಗಿದೆ. ಒಂದು 3,75,000 ರೂಪಾಯಿಗೆ 2012 ಮಾಡಲು ಡಿಸೈರ್ ಕೊಡ್ತೀನಿ ಸರ್.
3.75ಕ್ಕೆ.
3.75ಕ್ಕೆ 2012 ಮಾಡಲು ಡಿಸೈರ್ ಕೊಡ್ತೀನಿ ಸರ್ ನಾನು.
ಓಕೆ, ಚಾಲೆಂಜಿಂಗ್ ಪ್ರೈಸ್ ಸರ್ ಇದು.
ಖಂಡಿತ ಸರ್.
ಓಕೆ.